ಪ್ಲಾಸ್ಟಿಕ್ ಪರಿಸರವನ್ನ ಅದೆಷ್ಟರ ಮಟ್ಟಿಗೆ ಹಾಳು ಮಾಡಿದೆ ಅಂದ್ರೆ ಮನುಕುಲವೇ ಪ್ಲಾಸ್ಟಿಕ್ ವಿರುದ್ಧ ಸಿಡಿದು ನಿಲ್ಲುವ ದಿನ ದೂರವಿಲ್ಲದಂತೆ ಆಗಿದೆ. ಇದರ ಜೊತೆಗೆ ಮೂಕ ಪ್ರಾಣಿಗಳನ್ನ ಪ್ಲಾಸ್ಟಿಕ್ ಬಲಿ ಪಡೆಯುತ್ತಿದೆ. ಚಿಕ್ಕಮಗಳೂರಿನ ವಿಜಯಪುರ ಬಡಾವಣೆಯಲ್ಲಿ ಕಳೆದ 15 ವರ್ಷಗಳಿಂದ ಬೀದಿ ಬದಿಯಲ್ಲಿ ವಾಸವಾಗಿದ್ದ ಹೋರಿಯೊಂದು ಪ್ಲಾಸ್ಟಿಕ್ ಎಂಬ ಹೆಮ್ಮಾರಿಗೆ ಬಲಿಯಾಗಿದೆ. ಈ ಹೋರಿ ವಿಜಯಪುರ ಬಡಾವಣೆಯ ನಿವಾಸಿಗಳೊಂದಿಗೆ ಭಾವನಾತ್ಮಕ ಸಂಬಂಧವನ್ನ ಹೊಂದಿತ್ತು. ಪ್ರತಿನಿತ್ಯ ಎಲ್ಲರ ಮನೆಗೆ ರೌಂಡ್ಸ್ ಹಾಕುತ್ತಿದ್ದ ಈ ಹೋರಿ ಜನರು ಕೊಡುತ್ತಿದ್ದ ಆಹಾರವನ್ನ ಸೇವಿಸಿ ಮುಂದೆ ಹೋಗುತ್ತಿತ್ತು. ಆದರೆ ಕೆಲವರು ಉಳಿಕೆ ಆಹಾರವನ್ನ ಪ್ಲಾಸ್ಟಿಕ್ನಲ್ಲಿ ಕಟ್ಟಿ ಬಿಸಾಡುತ್ತಿದ್ದರು. ಪ್ಲಾಸ್ಟಿಕ್ ಸಮೇತ ತಿಂದು ತನ್ನ ಹೊಟ್ಟೆಯಲ್ಲಿ 80 ಕೆಜಿಗಳಷ್ಟು ಪ್ಲಾಸ್ಟಿಕ್ ಕರಗದೆ ಉಳಿದು ನರಳಿ ನರಳಿ ಸಾವನ್ನಪ್ಪಿದೆ.
15ಕ್ಕೂ ವರ್ಷಕ್ಕೂ ಹೆಚ್ಚಿನ ಪ್ರಾಯದ ಹೋರಿ, ನಾವು ಚಿಕ್ಕನಿಂದ ನೋಡ್ತಿರುವಂಥ ಹೋರಿ ಇವತ್ತು ನಮ್ಮನ್ನು ಅಗಲಿದೆ. ಇದ್ರ ಜೊತೆ ಭಾವನಾತ್ಮಕ ಸಂಬಂಧವನ್ನು ವಿಜಯಪುರದ ಜನತೆ ನಾವೆಲ್ಲರೂ ಹೊಂದಿದ್ವಿ. ಪ್ರತಿನಿತ್ಯ ಇದು ಅದೇ ಆದಂಥ ಸಮಯ, ಇಂಥ ಮನೆಗೆ ಇಂಥ ಸಮಯಕ್ಕೆ ಎಂಥ ಕ್ಲಿಷ್ಟಕರ ಸಂದರ್ಭ ಪರಿಸ್ಥಿತಿಯಲ್ಲೂ ಅದು ಬರ್ದೇ ಇರ್ತಿರಲಿಲ್ಲ. ಅದಕ್ಕೆ ಬೇಕಾದಂಥ ವಸ್ತುಗಳನ್ನ ಎಲ್ಲರೂ ಕೊಡ್ತಾಯಿದ್ರು. ಆದರೆ ಎಲ್ಲೋ ಒಂದು ಕಡೆ ನಾವು ಜನ ಅದನ್ನ ಮೈ ಮರ್ತವೇನೋ, ಹೋರಿಯ ಮೇಲೆ ಪ್ರೀತಿಯೋಸ್ಕರ ಅದಕ್ಕೆ ಕೊಡುವಂಥ ಆಹಾರದಲ್ಲಿ ಅನ್ನ ಕೊಡುವ ಬದಲು ನಾವು ವಿಷ ಕೊಟ್ವೇನೋ. ಜನ ಇವತ್ತು ಹಸುಗಳಿಗೆ, ಬಿಡಾಡಿ ಹಸುಗಳಿಗೆ ಅನ್ನ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ವಿಷವನ್ನು ಕೊಡಬೇಡಿ. ಪ್ಲಾಸ್ಟಿಕ್ ರೂಪದ ವಿಷ, ನೀವು ಮಾಡುವಂಥ ಮುಸ್ರೆ, ಇನ್ನೊಂದು ಮತ್ತೊಂದನ್ನು ಮುಂಚೆಲ್ಲ ಒಂದು ಡಬ್ಬಿಗಳಲ್ಲಿ ಹಾಕಿ ನಾವು ಕೊಡ್ತೀವಿ. ಆದರೆ ಈಗೇನು ಮಾಡ್ತಾರೆ, ಅದು ಗಲೀಜು ಅನ್ನೋ ಹಂತಕ್ಕೆ ಬಂದ್ಬಿಟ್ಟು ಒಂದು ಕವರ್ನಲ್ಲಿ ಕಟ್ಟಿ ಬಾಗಿಲಲ್ಲಿ ಇಡ್ತಾರೆ. ಮೂಕ ಪ್ರಾಣಿಗಳಿಗೆ ಕವರ್ನ ಕೈ ಇರಲ್ಲ ಬಿಚ್ಕೊಂಡು ತಿನ್ನೋಕ್ಕೆ. ಆ ಕವರ್ನ ಸಮೇತ ತಿಂದು ಇವತ್ತು ಈ ಪರಿಸ್ಥಿತಿ ಇವತ್ತಾಗಿದೆ. ಇದು ನಗರದಲ್ಲಿರುವಂಥ ಎಲ್ಲ ಹಸುಗಳ ಹೊಟ್ಟೆಯಲ್ಲಿ ಇಷ್ಟೇ ಪ್ರಮಾಣದ ಕವರ್ಗಳು ಸಿಗ್ತವೆ. ಇದು ನಮಗೊಂದು ಇವತ್ತು ಉದಾಹರಣೆ ಅಷ್ಟೇ. ಕಳೆದ 2 ದಿನಗಳಲ್ಲಿ ಇದನ್ನ ಬದುಕುವಂಥ ಪ್ರಯತ್ನದಲ್ಲಿ ನಾವೆಲ್ಲರೂ ನಿರತರಾಗಿದ್ವಿ. ಅದಕ್ಕೆ ಸಂಬಂಧಪಟ್ಟಂಥ ವೈದ್ಯಾಧಿಕಾರಿಗಳು ಬಂದಿದ್ದರು, ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು, ಕೊನೆಗೆ ಅದು ಉಳಿಲಿಲ್ಲ. ಕೊನೆಗೆ ಕುತೂಹಲಕ್ಕೋಸ್ಕರ ಇನ್ನು ಇದಕ್ಕಾದಂಥ ಸಮಸ್ಯೆ ಇನ್ಯಾವುದು ಬೇರೆ ಹಸುಗಳಿಗೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಒಂದು ಪಶು ಅಧಿಕಾರಿಗಳ ಪೋಸ್ಟ್ಮಾರ್ಟಮ್ ಮಾಡಿಸಿದಾಗ ಸುಮಾರು 80 kg ಹೆಚ್ಚು ಪ್ಲಾಸ್ಟಿಕ್ ಅದರೊಳಗಡೆ ಸಿಕ್ತು. ಇದು ಒಂದು ದಿನದ ಪ್ಲಾಸ್ಟಿಕ್ ಅಲ್ಲ, ಸುಮಾರು 2-3 ವರ್ಷಗಳ ಪ್ಲಾಸ್ಟಿಕ್ ಇದಾಗಿದೆ. ಹಾಗಾಗಿ ನಾನು ಜನತೆಯಲ್ಲಿ ವಿನಂತಿಯನ್ನು ಮಾಡ್ತೀವಿ, ಕನಿಷ್ಠ ಪಕ್ಷ ನಾವು ಹಸುಗಳಿಗೆ ಅನ್ನ ಕೊಡಲ್ಲ ಅಂದ್ರೂ ಪರವಾಗಿಲ್ಲ, ದಯವಿಟ್ಟು ಪ್ಲಾಸ್ಟಿಕ್ ಎಂಬ ವಿಷವನ್ನು ಹಸುಗೆ ನೀಡಬೇಡಿ. ನಿಮ್ಮ ಡಸ್ಟ್ಬಿನ್ಗಳಲ್ಲಿ, ಕಸಕಡ್ಡಿಗಳಲ್ಲಿ ಮತ್ತು ಅಲ್ಲಲ್ಲಿ ಏನು ನಗರಸಭೆ ಯಾರ್ಡ್ಗಳಿರ್ತವೆ, ಡಸ್ಟ್ಬಿನ್ ಯಾರ್ಡ್ಗಳು, ಅಲ್ಲಿ ತಿನ್ನುವಂಥ ವಸ್ತುಗಳನ್ನ ಕವರಲ್ಲಿ ಕಟ್ಟಾಕ್ಬೇಡಿ ಅಂತ ಈ ಮೂಲಕ ವಿನಂತಿಯನ್ನು ಮಾಡ್ತೀವಿ.
ಕಳೆದ ಒಂದು ವಾರದಿಂದ ನರಳಾಡುತ್ತಿದ್ದ ಈ ಹೋರಿಯನ್ನ ಗಮನಿಸಿದ ಯುವಕರು ಹೋರಿಯನ್ನ ಬದುಕಿಸಲು ಬಹಳ ಶ್ರಮಿಸಿದ್ರು. ಯಾವುದೇ ಪ್ರಯೋಜನವಾಗಿಲ್ಲ. 2-3 ವರ್ಷಗಳಿಂದ ಸೇವಿಸಿದ್ದ 80 ಕೆಜಿಗೂ ಅಧಿಕ ಪ್ಲಾಸ್ಟಿಕ್ ಹೋರಿಯ ಜೀವವನ್ನೇ ಬಲಿ ಪಡೆದಿದೆ. ಹಲವು ವರ್ಷಗಳಿಂದ ಈ ಹೋರಿಯೊಂದಿಗೆ ಭಾವನಾತ್ಮಕ ಸಂಬಂಧ ಹೊಂದಿದ್ದ ವಿಜಯಪುರ ಜನರು ಹೋರಿ ಸಾವನ್ನಪ್ಪಿದ್ದನ್ನ ಕೇಳಿ ಬೇಸರ ವ್ಯಕ್ತಪಡಿಸಿದ್ರು.
ಹೀಗಾಗಿ ಹಿಂದೂಪರ ಸಂಘಟನೆಯ ಯುವಕರು ರಾಮನಹಳ್ಳಿಯ ಹಿಂದೂ ರುದ್ರಭೂಮಿಯಲ್ಲಿ ಶಾಸ್ತ್ರೋಕ್ತವಾಗಿ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದಾರೆ. ಅಲ್ಲದೆ ನಗರದಲ್ಲಿರುವ ಹಲವು ಬಿಡಾಡಿ ಜಾನುವಾರುಗಳು ಇದೇ ರೀತಿ ಪ್ರತಿನಿತ್ಯ ಪ್ಲಾಸ್ಟಿಕ್ ತಿನ್ನುತ್ತಿವೆ. ಇದನ್ನು ತಪ್ಪಿಸಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಬೀಡಾಡಿ ದನ ಚಿಕ್ಕಮಗಳೂರಿನ ವಿಜಯಪುರ ವಾರ್ಡ್ನಲ್ಲಿ ಒಂದು ಸೌಮ್ಯ ಸ್ವಭಾವದ ಹೋರಿ ಎಲ್ಲರ ಮನೆಗೆ ಹೋಗಿ ಬೆಳಗ್ಗೆ ಅವ್ರು ಏನು ಕೊಡ್ತಾರೆ ಅದನ್ನು ತಿನ್ಕೊಂಡು ಭಾಳ ಪ್ರೀತಿ ವಾಸದಲ್ಲಿ ಇದ್ದಂಥ ಒಂದು ಹೋರಿ ಇವತ್ತು ತುಂಬ ವಿದ್ರೋಧಕವಾಗಿ ಮರಣವನ್ನು ಹೊಂದಿದೆ. ಕಾರಣ ಅದಕ್ಕೆ ನಾವುಗಳೇ. ಯಾವ ರೀತಿಲಿ ಅಂದರೆ, ನಮ್ಮ ಮನೆಯಲ್ಲಿ ಉಪಯೋಗಿಸಿದಂತಹ ತರಕಾರಿ ಸಿಪ್ಪೆಗಳಿರ್ಬೋದು ಅಥವಾ ಉಳಿದಂಥ ಅನ್ನ ಅಥವಾ ಇತ್ಯಾದಿ ಆಹಾರ ಪದಾರ್ಥಗಳನ್ನು ಪ್ಲಾಸ್ಟಿಕ್ ಕವರ್ನಲ್ಲಿ ಕಟ್ಟಿ ಬೀದಿಗಳಲ್ಲಿ ಬಿಸಾಕ್ತೀವಿ. ನಮ್ಮ ಮನೆಯಲ್ಲಿರೋ ಕಸ ನಾವು ಹೊರಗಡೆ ಹಾಕಿದರೆ ಸಾಕು, ಮುಂದಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಅದೇ ನಮ್ಗೆ ಯಾರಿಗಾರು ಏನಾದ್ರು ಒಂದು ಸಣ್ಣದಾಗಿ ಆರೋಗ್ಯಕ್ಕೆ ಏನಾದ್ರು ಸಮಸ್ಯೆ ಆಯಿತು ಅಂದರೆ ಹೇಳ್ಕೊಳಕ್ಕೆ ಬಾಯಿ ದೇವ್ರು ಕೊಟ್ಟಿದ್ದಾನೆ. ಪಾಪ ಈ ಮೂಕ ಪ್ರಾಣಿಗಳಿಗೆ ಯಾರ ಕೈಲಿ ಹೇಳ್ಕೋಬೇಕು? ಇವತ್ತು ಏನು ಇದು ಒದ್ದಾಡಿ ಪ್ರಾಣ ಬಿಟ್ಟಿದೆ, ಅದು ಕಾರಣ ಯಾರು ಅಂದರೆ ನಾವೆಲ್ಲರೂ. ಪ್ಲಾಸ್ಟಿಕ್ ನಿರ್ಮೂಲನೆ ಅಂತ ನಗರಸಭೆ ಹೇಳ್ತಾ ಇದೆ ಚಿಕ್ಕಮಗಳೂರಿನಲ್ಲಿ. ಆದರೆ ಪ್ಲಾಸ್ಟಿಕ್ನ ಹೇಯ ಕೃತ್ಯ ಯಾವ ರೀತಿ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸುಮಾರು ಒಂದು 80 kgಗೂ ಹೆಚ್ಚು ತನ್ನ ಹೊಟ್ಟೆಯೊಳಗೆ ಪ್ಲಾಸ್ಟಿಕ್ ಇದ್ದಾಗ ಅದು ಡೈಜೆಸ್ಟ್ ಆಗ್ದಲೆ ಇವತ್ತು ಪ್ರಾಣವನ್ನು ಬಿಟ್ಟಿದೆ. ಇನ್ನಾದರೂ ಜನಗಳು ಅದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ಪ್ಲಾಸ್ಟಿಕ್ನಲ್ಲಿ ಆಹಾರನ ಪದಾರ್ಥನ ಕಟ್ಟೋದು ಅಥವಾ ಪ್ಲಾಸ್ಟಿಕ್ನ ಬಳಸುವಂಥ ಕ್ರಿಯೆನೇ ನಿಲ್ಲಿಸಲಿಲ್ಲ ಅಂದರೆ ಈ ಮೂಕ ಪ್ರಾಣಿಗಳ ಸಾವಿಗೆ ನಾವೇ ಕಾರಣಕರ್ತರಾಗ್ತೀವಿ. ದಯಮಾಡಿ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡಿ ಗೋವುಗಳ ಸಂತತಿ ಉಳಿಸಬೇಕು.
ಇರುವಂತೆ ಚಿಕ್ಕಮಗಳೂರಿನಲ್ಲಿ ಪ್ಲಾಸ್ಟಿಕ್ಕಿಂದ ಆಗ್ತಾ ಇರುವ ಅನಾಹುತಗಳ ಬಗ್ಗೆ ಇವತ್ತು ಆಗಿರುವಂಥ ಒಂದು ಮೂಕ ಪ್ರಾಣಿಯ ರೋದನೆ ಏನು ಅಂದರೆ, ವಿಜಯಪುರದಲ್ಲಿ ಒಂದು ಸುಮಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದಂಗೆ ಓಡಾಡ್ತಾ ಇದ್ದ ಒಂದು ಅತ್ಯುತ್ತಮವಾದ ಹೋರಿ, ಬಸವಣ್ಣ ಅಂತಲೇ ಹೇಳ್ತೀನಿ ನಾನು. ಆ ಹೋರಿ ನಮ್ಮ ಮುನ್ಸಿಪಲ್ ಏರಿಯಾದಲ್ಲಿ ಹಾಕ್ತಾ ಇರೋ ಕಸದಲ್ಲಿರುವ ಪ್ಲಾಸ್ಟಿಕ್ಕನ್ನು ತಿಂದು ಅದು ಸುಮಾರು 80 kg plastic ಅದರಲ್ಲಿ ಹೊಟ್ಟೆ ಒಳಗೆ ಇದ್ದು ಇವತ್ತು ಅದು ಮೃತ ಹೊಂದಿದೆ. ಅದು ಮೃತ ಹೊಂದಿದ ಸಮಯದಲ್ಲಿ ಆ ಪ್ಲಾಸ್ಟಿಕ್ಕನ್ನು ಇವತ್ತು ನಾವು ಪೋಸ್ಟ್ಮಾರ್ಟಮ್ಮು ಇಂದ ತೆಗೆದು ನೋಡಿದಾಗ ಅವರು ಡಾಕ್ಟ್ರು ಸುಮಾರು 80 kgಯಷ್ಟು ಪ್ಲಾಸ್ಟಿಕ್ಕು ಮತ್ತು ಬಟ್ಟೆ ಇದೆ ಅಂತ ಹೇಳಿದ್ದಾರೆ. ಆದ್ದರಿಂದ ಮುಂದಾದರೂ ಈ ಜನಗಳು ಎಚ್ಚೆತ್ತು ಯಾವ ಕಾರಣದಿಂದನೂ ಪ್ಲಾಸ್ಟಿಕ್ಕಲ್ಲಿ ತರಕಾರಿ ಕಟ್ಟಿಬಿಟ್ಟು ಡ್ರೈನೇಜಿಗೆ ಎಸೆಯೋದಾಗಲಿ ಅಥವಾ ದನಕ್ಕೆ ಕೊಡೋದಾಗಲಿ ಅಥವಾ ಈ ಮುನ್ಸಿಪಲ್ ತೊಟ್ಟಿಗೆ ಹಾಕಬೇಕಾದ್ರೆ ಎಚ್ಚರಿಕೆಯಿಂದ ಮುನ್ಸಿಪಲ್ ಡಸ್ಟ್ಬಿನ್ನಿಗೆ ಹಾಕಿ ಅದನ್ನು ಹೊರಗಡೆ ಸಾಗಾಣಿಕೆ ಮಾಡಬೇಕೇ ಹೊರತು ರಸ್ತೆಯಲ್ಲಿ ಎಸೆಯೋದು ಆ ಪದ್ಧತಿನ ನಿಲ್ಲಿಸಬೇಕು ಅಂತ ಈ ಸಮಯದಲ್ಲಿ ವಿನಯಪೂರ್ವಕವಾಗಿ ಚಿಕ್ಕಮಗಳೂರು ಜನತೆಯನ್ನು ಬೇಡ್ಕೊತೀನಿ. ಇವತ್ತು ಈ ಒಂದು ಅಂತ್ಯಕ್ರಿಯೆ ಅಂತಲೇ ಹೇಳ್ತೀನಿ. ಅಂತ್ಯಕ್ರಿಯೆ ಮಾಡೋಕ್ಕೆ ನಮ್ಮೊಂದಿಗೆ ಸಹಕರಿಸಿದಂಥ ಎಲ್ಲ ನನ್ನ ಸ್ನೇಹಿತರಿಗೂ ಕೃತಜ್ಞತೆಗಳಿಸ್ತೇನೆ. ಅದರಲ್ಲಿ ನಮ್ಮ ಬಜರಂಗ ದಳದವರಾಗಲಿ, ಯಾರೇ ಆಗಲಿ, ನಮ್ಮ ಶ್ಯಾಮ್ ಅವರು ಆಗಲಿ.